ಜನುಮದಿನ ಅನ್ನೋದು.
ಎಸ್ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಹರತಲೆ ಚಿಕ್ಕರಂಗನಾಯಕ ಅವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿ ಬಳಗದ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪ್ರತಿ
ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇರೋರು ಇರದೋರು ಎಲ್ಲಾರು ನನ್ನ ಬಂಧು ಬಾಂಧವರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು.
ಇಂದು ಗ್ರಾಮವನ್ನು ಸ್ವಚ್ಛಗೊಳಿಸುವ ಮೂಲಕ ಆಚರಿಸಲಾಯಿತು. ನಂಜನಗೂಡು ತಾಲೂಕು ಹರತಲೆ ಗ್ರಾಮದ ನಾಯಕ ಸಮುದಾಯ ಭವನದ ಸುತ್ತಮುತ್ತ ಕಾಡಿನೋಪಾದಿಯಲ್ಲಿ ಬೆಳೆದು ನಿಂತಿದ್ದ ಗಿಡಗಂಟೆಗಳನ್ನ ಕಿತ್ತು ಸ್ವಚ್ಛ ಮಾಡುವ ಮೂಲಕ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು. ಬಳಿಕ ಅವರ ಅಭಿಮಾನಿ ಬಳಗದ ಮುಖಂಡರುಗಳಾದ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜು, ಮಾಜಿ ಅಧ್ಯಕ್ಷ ನಾಗರಾಜು, ಮಸ್ಗೆರಾಜು, ಗೋವಿಂದರಾಜು ಮಾತನಾಡಿ, ಪ್ರತಿ ವರ್ಷ ನಮ್ಮ ನಾಯಕರಾದ ಚಿಕ್ಕರಂಗನಾಯಕ ಅವರ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಆಹಾರ ಕಿಟ್, ನಿರ್ಗತಿಕರಿಗೆ ಮನೆ, ಸತ್ತ ಕುಟುಂಬಗಳಿಗೆ ಧನ ಸಹಾಯ, ಬಡ ವಿದ್ಯಾರ್ಥಿಗಳಿಗೆ ಬಟ್ಟೆ, ಪುಸ್ತಕ, ಅಂಗವಿಕಲರಿಗೆ ಬಟ್ಟೆ ಮತ್ತು ಬೆಡ್ಶೀಟ್ ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರಲಾಗ್ತಿದೆ. ಹೀಗಾಗಿ ತಮ್ಮ ನಾಯಕನ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೀವಿ ಅಂತ ಮೆಚ್ಚುಗೆ ಮಾತುಗಳನ್ನಾಡಿ, ದೇವರು ಆಯುರಾರೋಗ್ಯ ಹಾಗೂ ರಾಜಕೀಯವಾಗಿ ಉತ್ತಮ ಭವಿಷ್ಯ ಕೊಡಲಿ ಅಂತ ಶುಭವನ್ನ ಹಾರೈಸಿದ್ರು.
ಗ್ರಾಮದಲ್ಲಿ ಚಿಕ್ಕನಾಯಕರ ಅಭಿಮಾನಿ ಬಳಗದಿಂದ ಅವರ ಹುಟ್ಟುಹಬ್ಬ ಹಮ್ಮಿಕೊಂಡಿದ್ದು, ವಾಲ್ಮೀಕಿ ಸಮಾಧಿ ಭವನದಲ್ಲಿ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಮ್ಮ ಚಿಕ್ಕನಾಯಕರು ಸುಮಾರು ಹಲವಾರು ಕಾರ್ಯಕ್ರಮ ಮಾಡಿಕೊಂಡಿದ್ದು, ನಮ್ಮಂಥ ಕೆಳ ಜನಾಂಗ ವರ್ಗದವ್ರನ್ನ, ಶೋಷಿತ ವರ್ಗದವ್ರನ್ನ ಅಧ್ಯಕ್ಷ ಮಾಡಿ ಮತ್ತು ಎಲ್ಲ ಜನಾಂಗಕ್ಕೂ ಸಾಮಾಜಿಕ ನ್ಯಾಯ, ಸಾಮಾಜಿಕ ಇದು ಕೊಟ್ಟು ಎಲ್ಲ ಜನರು ಅಧ್ಯಕ್ಷ ಮಾಡಿ ಮತ್ತು ಎಲ್ಲ ಜನರು ಗೆಲ್ಲಿಸಿ ಉತ್ತಮ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತು ಅವರ ಸಾಮಾಜಿಕ ಕಾರ್ಯ.
ಚಿಕ್ಕರಂಗನಾಯಕರ ಅಭಿಮಾನಿ ಬಳಗದಿಂದ ಸಾಮಾಜಿಕ ನ್ಯಾಯವನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಚಿಕ್ಕರಂಗನಾಯಕರ ಜನ್ಮದಿನದ ಅಂಗವಾಗಿ ನಾವೆಲ್ಲರೂ ಕೂಡ ಚಿಕ್ಕರಂಗನ ಅಭಿಮಾನಿ ಬಳಗದವರೆಲ್ಲ ಸೇರಿಕೊಂಡು ಇವತ್ತು ಹರತಲೆ ಗ್ರಾಮದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸ್ವಚ್ಛ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಚಿಕ್ಕರಂಗನಾಯಕರು ಸುಮಾರು ದಿನಗಳಿಂದ ಕೂಡ ಸಾಮಾಜಿಕ ನ್ಯಾಯವನ್ನು ಮೈಗೂಡಿಸ್ಕೊಂಡು ರಾಜಕಾರಣ ಮಾಡಿಕೊಂಡು ಎಲ್ಲ ಜನಾಂಗರ ವರ್ಗದ ಪ್ರೀತಿ ಪಾತ್ರರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಜನ್ಮವನ್ನು ಒಂದು ಹೊಸ ರೀತಿಯಲ್ಲಿ, ವಿನೂತನ ರೀತಿಯಲ್ಲಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಿಂದೆ ಕರೋನಾ ಪೀರಿಯಡಲ್ಲಿ ಸುಮಾರು ಜನಗಳಿಗೆ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಆಹಾರ ಕಿಟ್ಗಳನ್ನ ಕೂಡ ನಾವು ಅಭಿಮಾನಿ ಬಳಗದಿಂದ ವಿತರಣೆ ಮಾಡಿದ್ದೇವೆ.
ಇಂದು ನಮ್ಮ ಹರತಲೆ ಗ್ರಾಮದಲ್ಲಿ ಜನಪ್ರಿಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ತಾಲೂಕು ಗೌರವ ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸಿ ಚಿಕ್ಕರಂಗ ನಾಯ್ಕರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ವರ್ಷ ವರ್ಷ ಕೂಡ ಆಚರಣೆ ಮಾಡ್ತಾ ಬರ್ತಾ ಇದ್ವಿ. ಅದರ ಮೊದಲ ಹೋದ ವರ್ಷ ನಾವು ಕರುಣಾಲಯ ಆಸ್ಪತ್ರೆಗೆ ಅಲ್ಲಿ ಅಲ್ಲಿ ಬುಂದಿ ಬಂದವರಿಗೆ ಊಟದ ವ್ಯವಸ್ಥೆ, ಹಣ್ಣು ಹಂಪಲವನ್ನು ವಿತರಿಸಿದ್ವಿ. ಒಂದ್ಸರಿ ಅಂಜನಾಪುರದಲ್ಲಿ ಕಿಟ್ ವ್ಯವಸ್ಥೆಯನ್ನು ಕೊಟ್ಟಿದ್ವಿ. ಹಾಗೆ ಒಂದ್ಸರಿ ರಾಜಮ್ಮ ಅಂತ ನಿರ್ದಿಗ ನಿರ್ಗತಿಕರಾದಂಥ ರಾಜಮ್ಮನಿಗೆ ಮನೆ ಮ ಅಭಿಮಾನಿ ಬಳಗದ ವತಿಯಿಂದ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ವಿ. ಹಾಗೂ ಅಶ್ವತ್ಥ ಕಾರಣ ಕಟ್ಟ ನಿರ್ಮಾಣ ಮಾಡಿದ್ವಿ. ಚಿಕ್ಕಮ್ಮ ದೇವಸ್ಥಾನ ಕೂಡ ಗುದ್ಲಿ ಪೂಜೆ ಮಾಡಿ.
ಗ್ರಾಮದಲ್ಲಿ ಶ್ರೀ ಚಿಕ್ಕರಂಗನಾಯಕರ ಅಭಿಮಾನಿ ಬಳಗದ ವತಿಯಿಂದ ಈ ಒಂದು ವಾಲ್ಮೀಕಿ ಭವನದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಾಗೂ ನಮ್ಮ ಚಿಕ್ಕರಂಗನಾಯಕರ ಅಭಿಮಾನಿ ಬಳಗದ ವತಿಯಿಂದ ವರ್ಷ ವರ್ಷನೂ ಅವರು ಒಂದು ಇವತ್ತು ಒಂದು ಒಂದು ಕಾರ್ಯಕ್ರಮ ಆದರೆ ಇನ್ನೊಂದು ಒಂದೊಂದು ವರ್ಷಕ್ಕೆ ಒಂದೊಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದು. ಈಗ ನೀವು ಹೇಳ್ದಂಗೆ ತರಗನಹಳ್ಳಿ ಗ್ರಾಮದಲ್ಲಿ ವಿಜಯ್ ಅವರು ತೀರ್ಕೊಂಡಿದ್ದಾಗ ಆಗ ಧನ ಸಹಾಯ ಆಗಿರ್ಬೋದು, ಕೊರೋನಾ ಹೊತ್ತಲ್ಲಿ ಕಿಟ್ಟು ಕಾರ್ಯಕ್ರಮ ಆಗಿರ್ಬೋದು, ಹಾಗೂ ಮತ್ತು ಕೆಲವು ಒಂದೊಂದು ಕಾರ್ಯಕ್ರಮದಲ್ಲಿ ಎಜುಕೇಷನ್ ಇದಕ್ಕೋಸ್ಕರ ಕೆಲವುಗಳಿಗೆ ಬುಕ್ಕು ಬುಕ್ಕು ವಿತರಣೆ ಕಾರ್ಯಕ್ರಮಗಳು, ಮತ್ತು ಈ ಥರ ಒಂದು ಎಲ್ಲರೂ ಏನೇನ ಒಂದೊಂದು ಇದು.
ಇದೇ ಸಂದರ್ಭ ಕೇಕ್ ಕತ್ತರಿಸಿ ಅವರನ್ನು ಅಭಿನಂದಿಸುವ ಮೂಲಕ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಕೂಡ ಮಾಡಲಾಯಿತು. ಈ ಸಂದರ್ಭ ಗ್ರಾಮದ ಯಜಮಾನರು ಹಾಗೂ ಚಿಕ್ಕರಂಗನಾಯಕ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಹಾಗೂ ಯುವಕರು ಭಾಗವಹಿಸಿದ್ದರು.